Kotilingeshwara ಈ ಸನ್ನಿಧಾನದಲ್ಲಿ ಕಮ್ಮಸಂದ್ರ ಗ್ರಾಮದಲ್ಲಿ ಕಳೆದ ನೂರ ಐವತ್ತು ವರ್ಷಗಳಿಂದ ಪೂರ್ವಿಕರೆಲ್ಲರೂ ಕೂಡ ಇಲ್ಲಿ ವೇಣುಗೋಪಾಲ ಸ್ವಾಮಿ ಜಾತ್ರಾ ಮಹೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ವರ್ಷ ವರ್ಷ ಮಾಡ್ಕೊಂಡ್ ಬಂದಿರ್ತಾರೆ, ಮಾಡ್ಕೊಂಡ್ ಬರ್ತಾನೆ ಇದ್ದಾರೆ. ಅದರಲ್ಲಿ ಕಳೆದ ಹದಿನಾರು ಹದಿನೇಳು ವರ್ಷಗಳಿಂದಲೂ ಕೂಡ ನಾನು ಭಾಗವಹಿಸ್ತಾ ಇದ್ದೇನೆ. ಇದೊಂದು ವಿಶೇಷ, ಇದೊಂದು ಪವಿತ್ರವಾದ ಸ್ಥಳ. ನಮ್ಮ ಊರಿನಲ್ಲಿರ್ತಕ್ಕಂಥ ಎಲ್ಲ ಹಿರಿಯರು, ಅದೇ ರೀತಿ ನಮ್ಮ ಹಿರಿಯರಾದಂಥ ಗೋಪಾಲಣ್ಣವರು, ಮುಖಂಡರಾದಂಥ ನಮ್ಮೆಲ್ಲ ಈ ಊರಿನ ಗ್ರಾಮಸ್ಥರೆಲ್ಲರೂ ಒಟ್ಟಾಗಿ ಸೇರಿ ಎಲ್ಲರೂ ಒಂದಾಗಿ ಈ ದೇವರನ್ನ ಜಾತ್ರೆಯ ಮೂಲಕ ಮೆರವಣಿಗೆ ಮಾಡಿ ಊರೆಲ್ಲರೂ ಒಂದು ಕಡೆ ಸೇರಿ ದೇವರ ಕೃಪೆಗೆ ಪಾತ್ರರಾಗಿ ಎಲ್ಲರಿಗೂ ಒಳ್ಳೆಯದಾಗಲಿ ಅನ್ನುವಂಥ ಕೋರಿಕೆಯನ್ನು ದೇವರಲ್ಲಿ ಮೊರೆಯಿಟ್ಟು ಇಂಥ ಒಂದು ಕಾರ್ಯಕ್ರಮ ಮಾಡೋದರಲ್ಲಿ ನಮ್ಮೆಲ್ಲರಿಗೂ ಬಹಳ ಸಂತೋಷ. ಧಾರ್ಮಿಕವಾಗಿ ನಮ್ಮೆಲ್ಲ ಹಿಂದೂ ಸಂಪ್ರದಾಯದಂತೆ ಮಾಡುವಂಥ ಇಂಥ ಕಾರ್ಯಕ್ರಮಗಳು ಪ್ರತಿ ಹಳ್ಳಿಗಳಲ್ಲೂ ನಡೀತಾ ಇದೆ. ಆ ಹಿನ್ನೆಲೆಯಲ್ಲಿ ನನ್ನನ್ನು ಇಲ್ಲಿ ಆಹ್ವಾನ ಮಾಡಿದ್ರು. ನಾನು ಬಂದು ದೇವರಲ್ಲಿ ನಾನು ಕೂಡ ಪ್ರಾರ್ಥನೆ ಮಾಡಿ ಎಲ್ಲರಲ್ಲೂ ಒಬ್ಬನಾಗಿ ಇಲ್ಲಿ ಬಂದು ಭಕ್ತನಾಗಿ ಬಂದಿದ್ದೇನೆ.
ಒಂದು ಬ್ರಹ್ಮ ರಥೋತ್ಸವ ನಡೀತಾ ಇತ್ತು. ಅದೇ ರೀತಿಯಾಗಿ ಈ ವರ್ಷ ಸಹ ಈ ಒಂದು ಕಮ್ಮಸಂದ್ರ ಗ್ರಾಮದಲ್ಲಿ ಪುರಾತನ ಕಾಲದ ಮತ್ತು ಧಾರ್ಮಿಕ ದತ್ತಿ ಇಲಾಖೆಗೆ ಸೇರಿದಂಥ ಈ ಒಂದು ಹಳೆಯ ದೇವಸ್ಥಾನ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಸುಮಾರು ಮುನ್ನೂರು ನಾನ್ನೂರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಈ ದೇವಸ್ಥಾನದ ಒಂದು ಬ್ರಹ್ಮರಥೋತ್ಸವವನ್ನು ವರ್ಷ ವರ್ಷ ಮಾಡ್ತಾ ಇದ್ದೀವಿ. ಅದೇ ರೀತಿ ಈ ದಿನ ಸಹ ಮಾಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕು ತಹಸೀಲ್ದಾರ್ ರತ್ನ ರಾಮಲಕ್ಷ್ಮಣ್ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಇದು ಸುಮಾರು ಹತ್ತು ದಿನಗಳ ಕಾಲ ಈ ಒಂದು ಜಾತ್ರೆ ನಡೆಯುತ್ತೆ. ಪ್ರತಿದಿನ ಮನೋರಂಜನೆ ಕಾರ್ಯಕ್ರಮ ಇರುತ್ತೆ. ದೇವರ ಉತ್ಸವ, ಪಲ್ಲಕ್ಕಿಗಳು ಊರೆಲ್ಲ ಮೆರವಣಿಗೆ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಇವತ್ತಿನ ಕಾರ್ಯಕ್ರಮ ಸರ್, ಮುಖ್ಯ ಅತಿಥಿಗಳು ಯಾರ್ಯಾರು ಇವತ್ತಿನ ಬಂದು?
ಈ ಒಂದು ಬ್ರಹ್ಮರಥೋತ್ಸವಕ್ಕೆ ಆ, ತಾಲೂಕು ದಂಡಾಧಿಕಾರಿಗಳಾದಂಥ ಹಾಗೂ ತಹಸೀಲ್ದಾರ್ ಆದಂಥ ರಾಮಲಕ್ಷ್ಮಣ ಅವರು ಬಂದಿದ್ದಾರೆ. ಮತ್ತು ಎಕ್ಸ್ ಎಮ್ ಎಲ್ ಎ ಸಂಪಂಗಿ ಅವರು ಬಂದಿದ್ದಾರೆ. ಮತ್ತು ಇತರೆ ಎಲ್ಲ ನಮ್ಮ ಊರಿನ ಎಲ್ಲ ಮುಖಂಡರು, ಧರ್ಮದರ್ಶಿಗಳಾದಂಥ ನಾರಾಯಣ ಸ್ವಾಮಿ ಅವರು, ಆ, ಬಾಲಣ್ಣ ಅವರು, ಮತ್ತು ಅವರು ಎಲ್ಲರೂ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾ ಇದ್ದಾರೆ. ಸಾಯಂಕಾಲ ಸಾಯಂಕಾಲ ಒಂದು ಪಲ್ಲಕ್ಕಿ ದೇವರ ಮೆರವಣಿಗೆ ಗ್ರಾಮದ ಸುತ್ತಲೂ ಬರುತ್ತೆ ಮತ್ತು ಮನೋರಂಜನಾ ಕಾರ್ಯಕ್ರಮಗಳೆಲ್ಲ ಇರುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.